Hi hello, welcome back to your YouTube channel Shree with Pavani. So ಇವತ್ತು ನಾನು ಏನು ವಿಡಿಯೋ ಮಾಡ್ತಿದ್ದೀನಿ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡೇ ಬಂದಿರ್ತೀರಿ. ಸೊ ಎಲ್ಲಿ ದೇವಸ್ಥಾನ ಹೋಗ್ತಿದ್ದೀನಿ ಅಂತ ಗೆಸ್ ಮಾಡಿ ಅಂತ ಹೇಳಿದ್ದೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅನ್ನೋದು ನಾನು ವಿಡಿಯೋ ಮುಂದುವರ್ಸ್ಕೊಂಡು ಹೇಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಆಲ್ರೆಡಿ ಹೇಳಿದ್ದೆ ನಾಗರ ಪಂಚಮಿ ಹಬ್ಬಕ್ಕೆ ಅಂತ ನಾವು ಮುಂಡವಾಡಕ್ಕೆ ಬಂದಿದ್ದೀವಿ. ಸೊ ಅವತ್ತು 5 ಡೇಸ್ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರಂತ ಹೇಳಿದ್ದೆ. ಸೊ ಡೇ 3ಯಲ್ಲಿ ನಾವಿದ್ದೀವಿ. ಫಸ್ಟ್ ದಿನ ರೊಟ್ಟಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಎರಡನೇ ದಿನ ನಾಗರಕಲ್ಲಿಗೆ ಹಾಲನ್ನು ಹಾಕ್ತಾರೆ. ಮೂರನೇ ದಿನ ಬಂದುಬಿಟ್ಟು ಹೋಳಿಗೆ ಮಾಡಿ ಎಡೆ ಹಿಡಿದು ಪೂಜೆ ಮಾಡ್ತಾರೆ ಮನೇಲಿನೇ. ಸೊ ಮೂರನೇ ದಿನ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈ ದೇವಸ್ಥಾನ ಬಂದುಬಿಟ್ಟು ಬಿದಿರಹಳ್ಳಿ ಅನ್ನೋ ಒಂದು ಊರಲ್ಲಿದೆ. ದೇವಸ್ಥಾನದ ಮುಂದ್ಗಡೆ ಇರುವ ಗೋಡೆಯನ್ನು ಗೋಲ್ಡನ್ ಪ್ಲೇಟ್ಸಿಂದ ಡೆಕೋರೇಟ್ ಮಾಡಿದ್ದಾರೆ. ಸೊ ನೆಕ್ಸ್ಟು ಇಲ್ಲಿ ದೇವ್ರಿಗೆ ಪೂಜೆ ಮಾಡ್ತಿದ್ರು. ಈ ಥರ ಯಾಕೆ ಹಾಲು ಹಾಕಿ ಪೂಜೆ ಮಾಡ್ತಿದ್ರು ಅಂತ ನಾನು ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡ್ರಿ. ದೇವಸ್ಥಾನ ಒಳಗಡೆ ಹೋಗ್ತಿದ್ದಂಗೆ ಗರ್ಭಗುಡಿಗೂ ಮುಂಚೆ ಇಲ್ಲಿ ದೇವರ ವಿಗ್ರಹವನ್ನು ಇಟ್ಟು ಆರತಿ ಕೊಟ್ಟಿರ್ತಾರೆ. ಫಸ್ಟಿಗೆ ಅರಿಶಿನ ಕುಂಕುಮ ಹಚ್ಕೊಂಡು ಮುತ್ತೈದೆಯರು ಆರತಿ ತಗೊಂಡು ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗ್ತಿದ್ದಂಗ್ಲೇ ಈ ರೀತಿಯಾಗಿ ಗೋಲ್ಡನ್ ಪ್ಲೇಟ್ಸಿಂದ ಡೆಕೋರೇಟಿವ್ ಮಾಡಿರೋ ಗೋಡೆಗಳನ್ನು ನೋಡ್ಬೋದು. ಆ ಕಡೆ ಈ ಕಡೆ ಎರಡು ವಿಗ್ರಹಗಳನ್ನು ಇಟ್ಟು ದೇವಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ. ನೆಕ್ಸ್ಟು ಮೇನ್ ದೇವರಿಗೆ ಬಂದರೆ ಈ ದೇವರ ಹೆಸರು ಬಿದಿರಳ್ಳಮ್ಮ ಅಂತೇಳ್ಬಿಟ್ಟು. ಈ ದೇವರಿಗೆ ಬಿದಿರಳ್ಳಮ್ಮ ಅನ್ನೋ ಹೆಸರು ಯಾಕೆ ಬಂತು ಅಂತ ನಾನು ಕೇಳಿದಾಗ ನಮ್ಮ ಮನೆಯವರು ಹೇಳಿದ್ರು, ಈ ದೇವರು ಫಸ್ಟಿಗೆ ಬಿದಿರಿನ ಒಂದು ಪೊದೆಯಲ್ಲಿ ಉದ್ಭವ ಆಗಿರ್ತಾರೆ. ಸೊ ಹಾಗಾಗಿ ಈ ದೇವರಿಗೆ ಬಿದಿರಳ್ಳಮ್ಮ ಅಂತ ಒಂದು ಹೆಸರು ಈ ಜನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಒಂದು ಜೋಕಾಲಿಯನ್ನು ಹಾಕಿದ್ರು. ಜೋಕಾಲಿ ಅನ್ಬೋದೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಇದನ್ನು ಯಾಕಪ್ಪ ಹಿಂಗೆ ಹಾಕಿದಾರಂತ ನಮ್ಮ ಮನೆಯವ್ರನ್ನ ಕೇಳಿದಾಗ, ಮಕ್ಕಳಾಗದೇ ಇರೋರು ಇದಕ್ಕೆ ಹರಕೆ ಹೊತ್ಕೊಂಡು ಹರಕೆನ ತೀರಿಸಿದ್ರೆ ಮಕ್ಕಳಾಗ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಇದನ್ನು ಇಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರು. ನೆಕ್ಸ್ಟ್ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದಂಗೆ ದೇವರ ದರ್ಶನ ಮಾಡಿಕೊಂಡು ಆರತಿ ತೊಗೊಂಡು ಹೊರಗಡೆ ಬಂದೆ. ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಇಲ್ಲಿ ಹಾವು ಬಂದು ರಾತ್ರಿ ಹಾಲು ಕುಡಿದು ಹೋಗುತ್ತೆ ಅಂತ ಇಲ್ಲಿನ ಜನ ನಂಬಿ ಈ ರೀತಿಯಾಗಿ ಮಾಡಿ ಹಾಲನ್ನು ಹಾಕಿದ್ದಾರೆ. ಈ ಬಿದಿರಳಮ್ಮನ ದೇವಸ್ಥಾನ ಬಂದ್ಬಿಟ್ಟು ಟೋಟಲ್ ಆಗಿ ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ತುಂಬ ದಿವಸ ಆದಮೇಲೆ ಬರಬೇಕು ಅಂತ ಅಂದ್ಕೊಂಡಾಗ ಒಂದು ನ್ಯೂಸ್ ಬಂದಿತ್ತು. ಇಲ್ಲಿ ಪಕ್ಕದಲ್ಲೇ ಒಂದು ತುಂಗಭದ್ರಾ ಹೊಳೆ ಇದೆ. ಹೊಳೆ ನೀರೆಲ್ಲ ಇಲ್ಲಿ ಬಂದುಬಿಟ್ಟು ದೇವಸ್ಥಾನದ ಹತ್ರ ಎಲ್ಲ ಬಂದು ಫುಲ್ಲು ಮೊಣಕಾಲಿನ ತನಕ ನೀರು ತುಂಬಿದೆ ಅಂತ ಹೇಳಿ ಕೇಳ್ಪಟ್ಟಿದ್ದೆ. ಸೊ ನಾವು ಬರೋ ಹೊತ್ತಿಗೆ ನೀರೆಲ್ಲ ಕ್ಲಿಯರ್ ಆಗಿತ್ತು. ಮದುವೆಗಳ ಒಂದು ಮಂಟಪನೂ ಸಹ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ನವಗ್ರಹಗಳು. ನಾವು ನವಗ್ರಹಕ್ಕೆ ನಮಸ್ಕಾರ ಮಾಡಿ ನೆಕ್ಸ್ಟ್ ಹೊಳೆಯನ್ನು ನೋಡೋಣ ಅಂತೇಳ್ಬಿಟ್ಟು ಮುಂದಕ್ಕೆ ಬಂದ್ವಿ. ನಮ್ಮ ಪಾಪು ಅಂತೂ ಕೈಗೆ ಸಿಗ್ಲಾರ್ದಂಗೆ ಓಡೋಗ್ತಾ ಇದ್ಲು. ಅವಳಿಗೆ ಜಾಗ ಜಾಸ್ತಿ ಇರೋ ಜಾಗ ಅಂದರೆ ಮತ್ತು ಪ್ಲೇಸ್ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಅಡ್ಡಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಅಡ್ಡಾಡ್ತಿದ್ಲು. ನೆಕ್ಸ್ಟ್ ಇಲ್ಲೆಲ್ಲ ಮುತ್ತೈದರು ಬಳೆ ಹಾಕಿ ಮರಕ್ಕೆ ಪೂಜೆ ಮಾಡ್ತಿದ್ರು. ಇಲ್ಲಿ ನೋಡಿ, ಇದರಲ್ಲಿ ಸಿಡಿ ಆಡೋದು ಅಂತೇಳ್ಬಿಟ್ಟು ಅಂತಾರೆ. ಹಂಗಂದ್ರೆ ಏನು ಅಂತ ನಮ್ಮ ಮನೆಯವ್ರನ್ನ ಕೇಳಿದಾಗ ಇಲ್ಲಿ ಒಂದು ಬೇರು ಇದೆ ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಇದಿಷ್ಟು ಉದ್ದದ್ದು ಬೇರು. ಆ ಬೇರನ್ನು ತಂದು ಈಗ ನಾನು ತೋರಿಸಿದ್ನಲ್ಲ ಆ ಪ್ಲೇಸಿಗೆ ಉದ್ದಕ್ಕೆ ಹಾಕ್ತಾರಂತೆ. ಅದನ್ನು ಹಾಕಿಂದ ಇಲ್ಲಿ ಒಬ್ಬರು ಪೂಜಾರಿ ಇದ್ದಾರಂತೆ, ಅವರು ಬೆನ್ನಿಗೆ ಚುಚ್ಚಿ ಅದ್ರ ಮೇಲೆ ಹಾರಿಸ್ತಾರಂತ ಹೇಳಿದ್ರು. ಬಟ್ ಅವ್ರು ಹೇಳಿದ್ದನ್ನು ನಾನು ಆಲ್ರೆಡಿ ಕೆಲವೊಂದು ವೀಡಿಯೋಸಲ್ಲಿ ನೋಡಿದ್ದೆ. ನೋಡಿ, ಇಷ್ಟು ದೊಡ್ಡದು ಬೇರಂತೆ ಇದು, ತುಂಬ ವರ್ಷಗಳಿಂದ ಇದೆಯಂತೆ. ಈ ಬೇರನ್ನು ಅಲ್ಲಿ ಚುಚ್ಚಿ ಅದರ ಮೇಲೆ ಅವರು ಹಾರ್ತಾರೆ ಅಂತ ಹೇಳಿದರು. ಮೇ ಬಿ ನಾನು ಮಾತಾಡೋದ್ರಲ್ಲಿ ಏನಾದರೂ ಹಾರೋದು ಅಂತ ಇಂಥ ಪದಗಳು ಬಳಸ್ತಿದ್ರೆ, ಇದಕ್ಕೆ ಪರ್ಟಿಕ್ಯುಲರಾಗಿ ಏನು ಪದಗಳಿದಾವೋ ನನಗೆ ಗೊತ್ತಿಲ್ಲ. ಯಾವುದಾದ್ರೂ ತಪ್ಪು ಮಾತಾಡಿದರೆ ವಿಡಿಯೋ ನೋಡ್ತಿರೋರು ಕ್ಷಮಿಸಿ. ಜಾತ್ರೆ ಟೈಮಲ್ಲಿ ಈ ಸಿಡಿ ಆಡೋದನ್ನು ಆಡ್ತಾರೆ ಅಂತ ಹೇಳಿದರು. ಬಟ್ ನಾನು ಬರೋಕ್ಕಾಗಿರಲಿಲ್ಲ ಆ ಟೈಮಲ್ಲಿ. ಈಗ ಪಕ್ಕದಲ್ಲೇ ಹೊಳೆ ಇದೆ. ಇದು ಬಂದುಬಿಟ್ಟು ತುಂಗಭದ್ರಾ ಡ್ಯಾಮನ್ನು ಸೇರುತ್ತಂತೆ ಈ ನೀರೆಲ್ಲ ಸೇರಿ. ಇಷ್ಟೊಂದು ನೀರು ದೇವಸ್ಥಾನದವರೆಗೂ ಬಂದಿತ್ತಂತೆ ಮೊನ್ನೆ ಮಳೆ ಜೋರಾದಾಗ. ಸೊ ಇವಾಗೆಲ್ಲ ನೀರು ಕ್ಲಿಯರ್ ಆಗಿದೆ. ಹೊಳೆ ಮುಳುಗಡೆ ಪ್ರದೇಶ ಅಂತಲೂ ಕರೀತಾರೆ.